ಆ, ನಿರುದ್ಯೋಗ ಬ- ಸ್ಥಿತಿ ಇವತ್ತು ದಿನ ದಿನದಿಂದ ಹೆಚ್ಚಿಗೆ ಆಗ್ತಿದೆ.
ಈ ಆಕಾಶವಾಣಿ ಮತ್ತು ದೂರದರ್ಶನ ಅನ್ನುವಂಥದ್ದು ಮೂಲ ಬೇರು ಉತ್ತರ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಬೆಳೆದು ಮತ್ತು ಹುಟ್ಟಿಕೊಂಡಿರ್ತಕ್ಕಂಥ ಒಂದು ನೆಲ ಅಂತ ಹೇಳ್ಬೋದು.
ಇಂದಿನ ದಿನಮಾನಗಳ ಇರ್ತಕ್ಕಂತಹ ಯುವಕರಿಗೆ ಯಾವುದೇ ರೀತಿಯ ಹುದ್ದೆಗಳನ್ನ ನೀಡ್ತಾ ಇಲ್ಲ. ಹಿಂದಿನ ತಲೆಮಾರುಗಳಿಗೆ ಹೆಚ್ಚು ಅವಕಾಶಗಳನ್ನ ಕೊಡ್ತಾ ಇದ್ದಾರೆ.
ಈಗ ಪ್ರಸ್ತುತ ದಿನಮಾನಗಳಲ್ಲಿ ಜರ್ನಲಿಸಂ ಪಿ ಜಿ ಮುಗಿಸಿ ಬರೋ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ.
ಹಂಗಿದ್ರೆ ನಾವು ಜರ್ನಲಿಸಂ ಸ್ಟೂಡೆಂಟ್ಸ್ ಎಲ್ಲಿ ಹೋಗ್ಬೇಕು?
ಈ ದೇಶದಲ್ಲಿ ಎಷ್ಟೋ ಯುವ ವಿದ್ಯಾವಂತರು ಉದ್ಯೋಗ ಇಲ್ಲದೆ ಅಲ್ದಾಡುತ್ತಿದ್ದಾರೆ.
ವಯಸ್ಸಾದವರು ಅರವತ್ತು ವರ್ಷ ಮೀರಿದವರಿಗೆ ಹೆಚ್ಚುವರಿ ಸಂಬಳವನ್ನು ಕೊಟ್ಟು ಅವರನ್ನ ದುಡಿಸ್ಕೊಂತಿರೋದು ಅದು ತಪ್ಪನ್ಸುತ್ತೆ. ಯಾಕಂದ್ರೆ
ಈ ಮೂರ್ ಸಾವಿರ ಹುದ್ದೆಗಳನ್ನ ಅವರು ಭರ್ತಿ ಮಾಡಿದ್ರೆ ನಮ್ಮಂತ ಒಂದು ಯುವ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಬಹಳ ಹೆಲ್ಪ್ಫುಲ್ ಆಗ್ತೈತೆ ಅಂತ ಹೇಳಿ.
ಈಗ ಅವಕಾಶ ಮಾಡಿಕೊಟ್ಟಿದೆ ಆದ್ರೆ ಅವರಿಗೆ ಒಂದು ಜೀವನ ಮಟ್ಟ ಕಟ್ಕೊಳ್ಳೋಕೆ ಸಾಧ್ಯವಾಗುತ್ತೆ ಅಂತ.
ಅವ್ರಿಗೆ ಸ್ಕಿಲ್ ಇದ್ರೂ ಕೂಡ ಅವಕಾಶಗಳನ್ನ ತಪ್ತಾ ಇದ್ದಾವೆ.
ಆ ಹುದ್ದೆಗಳನ್ನ ಅವಕಾಶಗಳನ್ನ ನೀಡಿದ್ರೆ ಅವರು ಮುಂದಿನ ದಿನಮಾನಗಳಲ್ಲಿ ಈ ದೇಶಕ್ಕೆ ಒಂದು ಉತ್ತಮ ನಾಗರಿಕರಾಗಬಹುದು ಅಂತ.
ಯೂತ್ಸಿಗೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತೀವಿ ಅಂತಾರ, ಕಲ್ಪಿಸ್ಕೊಡಾತಿಲ್ಲ.
ಇದರ ಇದು ಒಂದು policy decision throughout the country, ಇಡೀ ದೇಶದಲ್ಲಿ ಇವತ್ತು ಕಾಂಪಿಟೇಷನ್ ಇದೆ. ಈ ಯುಗದಲ್ಲಿ ಕೆಲವು ಸಂಗತಿಗಳ ಪಾಲಿಸಿ ಡಿಸಿಷನ್ ತಗೋಬೇಕಾಗಿದೆ. ನಾನು ಸರ್ ಮಾನ್ಯ ಸಚಿವರ ಗಮನಕ್ಕೆ ತರ್ತೇನೆ. ದೂರದರ್ಶನ ಯಾವುದು ಬಂದಾಗಿಲ್ಲ, ದೂರದರ್ಶನ ಕಾಂಪಿಟೇಷನ್ ಜಾಸ್ತಿ. ನಾನು ಹೇಳಿದಂಗೆ ಈಗಾಗಲೇ ಅದ್ರೊಳಗ ಸರ್ಟನ್ ಪಾಲಿಸಿ ಡಿಸಿಷನ್ಸ್ ಕೆಲವು ತೆಗೆದುಕೊಳ್ಳಬೇಕು. ಆದ್ರೆ ಇದರಲ್ಲಿ ಮುಖ್ಯವಾಗಿರುವುದೇನಂತಂದ್ರ ಬಹಳಷ್ಟು ಸ್ಪರ್ಧಾತ್ಮಕವಾಗಿ ಇವತ್ತು ಪರಿವರ್ತನೆ ಹೊಂದದು. ಒಂದು ಕಾಲದಲ್ಲಿ ಮೊನೊ ಮೊನೊಪಲಿ ಇತ್ತಿದ್ದು, ಅಂದ್ರ ಆಕಾಶವಾಣಿ ದೂರದರ್ಶನ ಎರಡೇ ಇತ್ತು. ಇವತ್ತು ಬದಲಾವಣೆ ಆಗಿದೆ. ಆ ಬದಲಾವಣೆಗೆ ತಕ್ಕಂತೆ ಏನು ಚೇಂಜಸ್ ತರಬೇಕು ಅದು ಸರ್ಕಾರವು ಬಹಳ ಗಂಭೀರವಾದ ಚಿಂತೆ. ಉದಾಹರಣೆಗೆ ಪೋಸ್ಟ್ ಆಫೀಸ್ ಎಲ್ಲ ಬಂದಾಗೋ ಸ್ಟೇಜ್ದಾಗಿತ್ತು. ನಾವೀಗ ಅದನ್ನ ಪೋಸ್ಟ್ ಬ್ಯಾಂಕ್ ಅಂತ ಮಾಡಿದ್ದೀವಿ, ಇಂಡಿಯನ್ ಪೋಸ್ಟಲ್ ಬ್ಯಾಂಕ್ ಅಂತ ಮಾಡಿದ್ದೀವಿ. ಹಂಗ ಆಕಾಶವಾಣಿಗೂ ಮತ್ತು ದೂರದರ್ಶನಕ್ಕೂ ಸರ್ಕಾರಿ ಸ್ವಾಮ್ಯದ ಈ ಬ್ರಾಡ್ಕಾಸ್ಟಿಂಗ್ ಏಜೆನ್ಸಿಗಳಿಗೆ ಏನ್ ಮಾಡ್ಬೇಕಂತ ಚಿಂತನೆ ನಡೆದಿದೆ.
Independent Sangram Newsಗೆ ಸ್ವಾಗತ. ನಾನು ಎಂ ಎಂ ನದಾಫ್. ಇಂದು ಭಾರತ ದೇಶದಲ್ಲಿಯೇ ಯುವಕರಲ್ಲಿ ಪ್ರತಿಭೆ ಕೊರತೆ ಇದೆ ಎನ್ನುವ ಮಾತು ಕೇಳ್ಬರ್ತಿದೆ. ಯಾಕಂದ್ರೆ ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಉದ್ಯೋಗದ ಕೊರತೆ ಇದೆ. ಯಾಕಂದ್ರೆ ನಮ್ಮ ಯುವಕರಲ್ಲಿ ಪ್ರತಿಭೆ ಇಲ್ವಾ, ಅಥವಾ ಅವರಲ್ಲಿ ಇರುವಂತ ಪ್ರತಿಭೆಯನ್ನ ತೋರಿಸ್ಕೊಳ್ಳಿಕ್ಕೆ ಅವಕಾಶಗಳಿಲ್ವಾ? ಇದ್ರ ಬಗ್ಗೆ ಪತ್ರಿಕಾ ಉದ್ಯಮ ವಿದ್ಯಾರ್ಥಿಗಳು ಮತ್ತು ಇನ್ನಿತರರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಭಾರತ ದೇಶದಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಮೂರು ಸಾವಿರ ಅಧಿಕವಾಗಿ ಪೋಸ್ಟ್ಗಳು ಖಾಲಿ ಅದಾವ. ಸೊ ಈ ಪೋಸ್ಟ್ಗಳನ್ನು ಇವತ್ತು ಭಾರತ ಸರ್ಕಾರ ಇ- ಯಾವುದೇ ರೀತಿಯಾದ ಕ್ರಮ ವಹಿಸಿ ತುಂಬ್ಕೋತಾ ಇಲ್ಲ. ಯಾಕಂತ ಕೇಳಿದ್ರೆ ಅವರು ಹಿರಿಯ ತಲೆಮಾರಿನವರಿಗೆ ಅವಕಾಶಗಳನ್ನು ಜಾಸ್ತಿ ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ ದಿನಮಾನಗಳಲ್ಲಿ ಜರ್ನಲಿಸಂ ಪಿ ಜಿ ಮುಗಿಸಿ ಬರೋ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ. ಸೊ ಈಗ ನಾವು ಈ ಮೂಲಕ ನಾವು ಏನು ಒಂದು ಬೇಡಿಕೆ ಇಡ್ತಿದ್ದೇವೆ ಅಂದ್ರೆ, ಯಾವತ್ತು ಮನ್ ಕಿ ಬಾತ್ ಅಂತೇಳಿ ಕ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಬಹಳ ಉತ್ತೇಜನವಾಗಿ ಮನ್ ಕಿ ಬಾತ್ನಲ್ಲಿ ಮಾತನಾಡ್ತಾರೆ. ಇವತ್ತು ಉದ್ಯೋಗ ಆಗಿರ್ಬೇಕು, ಯುವ ಜನರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ. ಸೊ ಈ ಮೂಲಕ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಏನ್ ಕೇಳ್ಕೊತೀವಿ ಅಂದ್ರೆ, ಈ ಭಾರತ ದೇಶದಲ್ಲಿ ಮೂರ್ ಸಾವಿರ ಅಧಿಕವಾಗಿ ಇದ್ದಂತ ಪೋಸ್ಟ್ಗಳನ್ನು ಇವಾಗ ಏನ್ ಪಿ ಜಿ ಮುಗಿಸಿ ಬರ್ತಾರಲ್ಲ ಜರ್ನಲಿಸಂ ಸ್ಟೂಡೆಂಟ್ಸ್ಗೆ, ಅವ್ರಿಗೆ ಅವಕಾಶಗಳು ಮಾಡಿಕೊಡ್ಬೇಕು. ಈ ದೇಶದಲ್ಲಿ ಎಷ್ಟೋ ಯುವ ವಿದ್ಯಾವಂತರು ಉದ್ಯೋಗ ಇಲ್ಲದೆ ಅಲ್ದಾಡುತ್ತಿದ್ದಾರೆ.
ಆ, ನಿರುದ್ಯೋಗ ಬ- ಸ್ಥಿತಿ ಇವತ್ತು ದಿನ ದಿನದಿಂದ ಹೆಚ್ಚಿಗೆ ಆಗ್ತಿದೆ. ಯಾಕಂತ ಕೇಳಿದ್ರೆ ಮೂರ್ ಸಾವಿರ ಪೋಸ್ಟ್ಗಳು ಅಧಿಕವಾಗಿ ಪೋಸ್ಟ್ಗಳು ಖಾಲಿ ಇದ್ರೂ ತುಂಬಿಕೊಂಡಿಲ್ಲ. ಸೊ ತುಂಬ್ಕೊಲಿಕ್ಕಂದ್ರೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಯಂಗರ್ ಜನರೇಷನ್ಗೆ ಒಂದು ಉದ್ಯೋಗ ಇರೋದಿಲ್ಲ. ಸೊ ಹೀಗಾಗಿ ಆಟೋಮೆಟಿಕ್ ಆಗಿ ನಿರುದ್ಯೋಗ ಒಂದು ಪ್ರಮಾಣ ಹೆಚ್ಚಾಗುತ್ತೆ. ಸೊ ಬ ಸಚಿವರು ಮತ್ತು ಸಂಸದ ಸಂಸದರಾದಂತ ಜೋಶಿ ಅವರಿಗೆ ನಾವು ಕೇಳ್ಕೊಳ್ತೀವಿ. ಜೋಶಿ ಜೋಶಿ ಸಾಹೇಬರು ಪ್ರಧಾನಮಂತ್ರಿ ಸಾಹೇಬ್ರ ಜೊತೆ ಮಾತಾಡಿ, ಈಗ ಧಾರವಾಡದಲ್ಲಿ ಇದ್ದಂತ ಆಕಾಶವಾಣಿ ಇದೆ ಮತ್ತು ದೂರದರ್ಶನ ಅದು ಕ್ಲೋಸ್ ಆಗಿದೆಯಲ್ಲ, ಅದು ರೀ ಓಪನ್ ಮಾಡಿಸಿ ಅದಕ್ಕೆ ಏನು ನಮ್ಮ ಧಾರವಾಡದಲ್ಲೇ ಇದ್ದಂತ ಈ ಯುವ ಪ್ರತಿಭೆಗಳಿಗೆ ಒಂದು ಪಿ ಜಿ ಮುಗಿಸಿ ಹೊರಗೆ ಬಂದಿರ್ತಾರಲ್ಲ ಜರ್ನಲಿಸಂ ಸ್ಟೂಡೆಂಟ್ಸ್, ಅವರಿಗೆ ಅವಕಾಶ ಮಾಡಿ ಕೊಟ್ಟಿದೆ ಆದ್ರೆ ಅವರಿಗೆ ಒಂದು ಜೀವನ ಮಟ್ಟ ಕಟ್ಕೊಳ್ಳೋಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನಾವು ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತೇವೆ. ತರುಣ್ ದೊಡ್ಡಮನಿ ಅಂತ ಹೇಳಿ, research scholar, economics department, Karnataka University, Dharwad.
ಆ, ಪ್ರಸಕ್ತ ದಿನಮಾನಗಳಲ್ಲಿ ಸಾಕಷ್ಟು ಯುವಕರಿಗೆ ಹುದ್ದೆಗಳ ಕೊರತೆ ಇದೆ. ಆದರೆ ಈಗ ಅದರಲ್ಲಿ ಕೂಡ ಒಂದು ಹುದ್ದೆ ಯಾವುದು ಅಂದರೆ ಅದು ಆಕಾಶವಾಣಿ. ಆಕಾಶವಾಣಿಯಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ರೂ ಕೂಡ ಇಂದಿನ ದಿನಮಾನಗಳ ಇರ್ತಕ್ಕಂತಹ ಯುವಕರಿಗೆ ಯಾವುದೇ ರೀತಿಯ ಹುದ್ದೆಗಳನ್ನು ನೀಡ್ತಾ ಇಲ್ಲ. ಹಿಂದಿನ ತಲೆಮಾರುಗಳಿಗೆ ಹೆಚ್ಚು ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇಂದಿನ ಯುವಕರುಗಳಿಗೂ ಕೂಡ ಅವು ಹುದ್ದೆಗಳನ್ನು ಕರೆದು, ಯಾರಿಗೆ ಸ್ಕಿಲ್ ಚೆನ್ನಾಗಿದೆ ಅವರನ್ನು ಕರೆದು ಒಂದು ಇಂಟರ್ವ್ಯೂಗಳನ್ನು ಮಾಡಿ, ಅವ್ರಿಗೂ ಕೂಡ ಯಾರು ಟ್ಯಾಲೆಂಟ್ ಇದೆ ಅಲ್ಲ ಅವ್ರಿಗೂ ಕೂಡ ಆ ಹುದ್ದೆಗಳನ್ನು ಅವಕಾಶಗಳನ್ನು ನೀಡಿದರೆ ಅವರು ಮುಂದಿನ ದಿನಮಾನಗಳಲ್ಲಿ ಈ ದೇಶಕ್ಕೆ ಒಂದು ಉತ್ತಮ ನಾಗರಿಕರಾಗಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಟ್ಯಾಲೆಂಟೆಡ್ ವಾಯ್ಸ್ ಇರ್ಬೋದು, ಅನಂತರ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು, ಅನಂತರ ಕೆಲವೊಬ್ರು ಬರಹ ಬರವಣಿಗೆ ಚೆನ್ನಾಗಿರುತ್ತೆ, ಬರವಣಿಗೆಗಳನ್ನ ಬರೀತಾರೆ. ಕೆಲವೊಬ್ರು ರೈಟಿಸ್ಟ್ ಇರ್ತಾರೆ, ಲೆಫ್ಟಿಸ್ಟ್ ಇರ್ತಾರೆ. ಅವರು ಈಗ ಪತ್ರಿ ಪತ್ರಿಕೋದ್ಯಮ ಅಂತ ಬಂದಾಗ ಕೂಡ ರೈಟಿಸ್ಟು ಬೇಕಾಗುತ್ತಾ, ಲೆಫ್ಟಿಸ್ಟು ಬೇಕಾಗುತ್ತಾ. ಆನಂತರ ನಮ್ಮ ನಾಡಿನ ಸಂಸ್ಕೃತಿಗಳ ಕು- ಕುರಿತು ಈಗ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಅವುಗಳನ್ನ ಹೊರತರಬೇಕು. ಇವಾಗ ಯಾರಿಗೆ ಅದು ಜಾಸ್ತಿ ಯೂಸ್ ಇದೆ ಅಂದ್ರೆ ಯುವಕರಿಗೆ, ಯುವಕರಿಂದನೇ ಅವುಗಳು ಹೊರಗೆ ಬರ್ತಿದ್ದಾವೆ. ಆದ್ರೆ ಹಳೆ ತಲೆಮಾರುಗಳಿಂದ ಅದು ಸಾಕಷ್ಟು ಇನ್ನೂ ವಿಷಯಗಳು ಹೊರಗೆ ಬರ್ತಾ ಇಲ್ಲ. ಸೊ ಹಾಗಾಗಿ ಇಂದಿನ ಜನಮಾನಗಳಿಗೆ ಅದನ್ನು ನೀಡಿದರೆ ಅವರು ತಮ್ಮಲ್ಲಿರ್ತಕ್ಕಂತಹ ಜ್ಞಾನವನ್ನ ಬರವಣಿಗೆಯ ಮೂಲಕ ಬರೆದು ಆ, ಎಲ್ಲರಿಗೂ ಉಪಯುಕ್ತವಾಗುವಂಗೆ ನೋಡ್ಕೋತಾರೆ. ನನ್ನ ಹೆಸರು ಹನುಮಂತ್ ಭಜಂತ್ರಿ.
ನಮಸ್ಕಾರ, ನನ್ನ ಹೆಸರು ಸಮೀರ್ ತಡಸ್. ನಾನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಜರ್ನಲಿಸಮ್ ಮತ್ತು mass communication second year student. ನಮ್ಗೆ ರೀ ಇದು ಕರ್ನಾ ಧಾರವಾಡದ ಆಕಾಶವಾಣಿಯಲ್ಲಿ ಮೂರು ಸಾವಿರ ಹುದ್ದೆಗಳು ಖಾಲಿ ಇರೋದರಿಂದ ನಮಗೀಗ ನೆಕ್ಸ್ಟ್ ಕೆಲಸಕ್ಕೆ ಅನಾನುಕೂಲ ಆಗ್ತಾ ಇದೆ. ಸೊ ನಾವು ಕೇಂದ್ರ ಸರ್ಕಾರ ಆಮೇಲೆ ರಾಜ್ಯ ಸರ್ಕಾರಕ್ಕೆ ಇಷ್ಟ ಮನವಿ ಮಾಡ್ಕೊಳ್ಳೋದು, ಈ ಮೂರು ಸಾವಿರ ಹುದ್ದೆಗಳನ್ನು ಅವರು ಭರ್ತಿ ಮಾಡಿದರೆ ನಮ್ಮಂಥ ಒಂದು ಯುವ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಭಾಳ ಹೆಲ್ಪ್ಫುಲ್ ಆಗ್ತೈತೆ ಅಂತೇಳಿ ಕೇಳ್ಕೊತೀನಿ. ಸೊ ಆದಷ್ಟು ಬೇಗ ಮೂರು ಸಾವಿರ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡ್ಬೇಕಂತೇಳಿ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಳ್ಕೊಂತೀನಿ.
ನನ್ನ ಹೆಸರು ಸ್ನೇಹ ಅಂತ. ನಾ ಕರ್ನಾಟಕ ವಿಶ್ವವಿದ್ಯಾಲಯದ ಜರ್ನಲಿಸಂ ಡಿಪಾರ್ಟ್ಮೆಂಟಲ್ಲಿ ಓದ್ತಿದ್ದೀನಿ, ಸೆಕೆಂಡ್ ಇಯರ್.
ದೂರದರ್ಶನ ಮತ್ತು ಆಕಾಶವಾಣಿ ಒಳಗ ಮೂರ್ ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಅದಾವು. ಅದ್ರೊಳಗ ಜರ್ನಲಿಸಂ ಸ್ಟೂಡೆಂಟ್ಸಿಗೆ ಅವಕಾಶಗಳು ಸಿಗಾತಿಲ್ಲ. ಬೇರೆ ಇಂಜಿನಿಯರ್ಸ್ ಮತ್ತು ಸೈನ್ಸ್ ಓದ್ದವ್ರನ್ನ ಜಾಸ್ತಿ ಓದ್ದವ್ರ ಸ್ಟೂಡೆಂಟ್ಸ್ನ ಜಾಸ್ತಿ ತಗೊಳತ್ತಾರ. ಹಂಗಿದ್ರೆ ನಾವು ಜರ್ನಲಿಸಂ ಸ್ಟೂಡೆಂಟ್ಸ್ ಎಲ್ಲಿ ಹೋಗ್ಬೇಕು? ಮತ್ತ ಮನ್ ಕಿ ಬಾತ್ ಮಾತ್ ಹೇಳೋ ಮೋದಿ ಅವರು ಕೂಡ ಈ ವಿಷಯದ ಬಗ್ಗೆ ಈ ವಿಷಯದ ಬಗ್ಗೆ ಮಾತಾಡ್ತಿಲ್ಲ. ಯೂತ್ಸಿಗೆ ಅವಕಾಶಗಳನ್ನ ಕಲ್ಪಿಸಿ ಕೊಡ್ತೀವಿ ಅಂತಾರ, ಕಲ್ಪಿಸಿ ಕೊಡಾತಿಲ್ಲ. ಯುವಕರಿಗೂ ಅವಕಾಶ ನೀಡ್ಬೇಕು. ಯಾಕಂದ್ರ ವಯಸ್ಸಿದ್ದವ್ರನ್ನ ಅರವತ್ತಕ್ಕಿಂತ ಹೆಚ್ಚಿದ್ದವ್ರನ್ನ ತಗೊಳತಾರ. ಮತ್ತ್ ಮಹಿಳೆಯರಿಗೂ ಅವಕಾಶ ಸಿಗ್ ಸಿಗ್ಬೇಕು. ಅಂದ್ರ ಯೂತ್ಸಿಗೆ ಸಿಕ್ಕ್ರ ಮತ್ತ ನಮ್ಮ ಆಕಾಶವಾಣಿ ಮತ್ತು ದೂರದರ್ಶನಗಳು ಬೆಳಿತಾವು. ಇದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತೇನೆ.
ನನ್ನ ಹೆಸರು ವಿನಾಯಕ್ ಅಂತ, ಕರ್ನಾಟಕ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಎರಡನೇ ವರ್ಷದ ವಿದ್ಯಾರ್ಥಿ. ಇದೀಗ ದ ಭಾರತದಾದ್ಯಂತ ಮೂರು ಸಾವಿರ ಹುದ್ದೆಗಳು ಆಕಾಶವಾಣಿಯಲ್ಲಿ ಖಾಲಿ ಇದ್ದಾವೆ. ಅದರಲ್ಲಿ ಈಗ ಆ, ವಯಸ್ಸಾದವರು ಅರವತ್ತು ವರ್ಷ ಮೀರಿದವರಿಗೆ ಹೆಚ್ಚುವರಿ ಸಂಬಳವನ್ನು ಕೊಟ್ಟು ಅವರನ್ನ ದುಡಿಸ್ಕೊಂತಿರೋದು ಅದು ತಪ್ಪನ್ಸುತ್ತೆ. ಯಾಕಂದ್ರೆ ಯುವಕರಾಗಿ ನಾವು ಎರಡು ವರ್ಷ ಪತ್ರಿಕೋದ್ಯಮದಲ್ಲಿ ಇದ್ರ ಬಗ್ಗೆ ಶಿಕ್ಷಣ ಪಡೆದಿರ್ತೀವಿ, ತರಬೇತಿ ನಮ್ಗೆ ದೊರಕಿರುತ್ತೆ. ಅದನ್ನ ಅದನ್ನ ನಮ್ಗೆ ಉಪಯೋಗಿಸುವಾಗಿ ನಮ್ಮ ಏನು ಯೂತ್ಸ್ ಅನ್ನ ಒಂದು ಪ್ರೊಡಕ್ಟಿವ್ ಆಗಿ ಬಳಸ್ಕೊಳ್ಳೋದ್ರಲ್ಲಿ ಆಕಾಶವಾಣಿ ಫೇಲ್ ಆಗ್ತಿದೆ ಅಂತ ನನಗನ್ಸ್ತಿದೆ. ಅದರಿಂದ ಆದಷ್ಟು ಬೇಗ ಅಷ್ಟು ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿ ಯೋಗ್ಯ ಮತ್ತು ಕೌಶಲ್ಯ ಭರಿತರಾದಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟರೆ ಆಕಾಶವಾಣಿ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಇದರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಏನು ಆಗ್ರಹ ಏನನ್ನ ಹೇಳ ಬಯಸ್ತೇನೆ ಅಂದ್ರೆ, ಆದಷ್ಟು ಬೇಗ ಇದನ್ನ ಪರಿಹರಿಸಿದ್ರೆ, ಅಂದ್ರೆ ವಿದ್ಯಾರ್ಥಿಗಳಿಗೆ ನೌಕರಿಯನ್ನು ಕೊಟ್ಟರೆ ಉತ್ತಮವಾಗಿ ಆಕಾಶವಾಣಿ ಪ್ರಗತಿ ಕಾಣಲಿದೆ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ.
ಈ ಆಕಾಶವಾಣಿ ಮತ್ತು ದೂರದರ್ಶನ ಅನ್ನುವಂಥದ್ದು ಮೂಲ ಬೇರು ಉತ್ತರ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಬೆಳೆದು ಮತ್ತು ಏನಂದರೆ ಹುಟ್ಟಿಕೊಂಡಿರ್ತಕ್ಕಂಥ ಒಂದು ನೆಲ ಅಂತ ಹೇಳ್ಬೋದು. ಈ ನೆಲದಲ್ಲಿ ಏನು ದೂರದರ್ಶನ ಬಂದಾಗಿರೋದು ಅತಿ ದುಃಖದ ದುಃಖದವಾಗಿರ್ತಕ್ಕಂತಹ ವಿಚಾರ. ಸೊ ಆಕಾಶವಾಣಿ ಏನು ಇದು ಏನು ಓಲ್ಡ್ ಜನ್ರೇಷನ್ ಇದೆ, ಅವ್ರಿಗೆ ಎಷ್ಟೇ ಅವಕಾಶ ಕೊಟ್ಟ ಕೊಡೋದು ಮತ್ತು ಯಂಗ್ ಜನ್ರೇಷನ್ಗೆ ಅವಕಾಶ ಕೊಡ ಕೊಡದೇ ಇರೋದು, ಇದು ಏನಂದರೆ ಎನ್ ಇ ಪಿ ಮಾಡಿದ್ದಾರೆ. ಎನ್ ಇ ಪಿ ಎದಕ್ಕೆ ಮಾಡಿದ್ದಾರೆ ಅಂದರೆ ಸ್ಕಿಲ್ ಓರಿಯೆಂಟೆಡ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಒಂದು ಕೋರ್ಸು. ಈ ಎನ್ ಇ ಪಿದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಸ್ಕಿಲ್ ಓರಿಯೆಂಟೆಡ್ ಆಗಿರ್ತಕ್ಕಂತಹ ಮಾತನಾಡುವಂತಹ ಕೌಶಲ್ಯಗಳನ್ನು ಹೊಂದಿರತಕ್ಕಂತಹ ಜರ್ನಲಿಸಮ್ದಲ್ಲಿ ಅವ್ರಿಗೆ ಸ್ಕಿಲ್ ಇದ್ರೂ ಕೂಡ ಅವಕಾಶಗಳನ್ನ ತಪ್ತಾ ಇದ್ದಾವೆ. ಸೊ ಆ ತಪ್ಪುವಂಥ ಅವಕಾಶಗಳನ್ನು ಏನಂದರೆ ವಂಚಿತರಾಗಬಾರ್ದು ಅವರೆಲ್ಲ ವಿದ್ಯಾರ್ಥಿಗಳು. ಸೊ ಹಾಗೆ ಆಗಬಾರ್ದಂದ್ರೆ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಏನು ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಇದು ಅಧೀನದಲ್ಲಿ ಒಳಪಟ್ಟಿರುವುದರಿಂದ ಇದನ್ನು ಏನು ಮನವಿ ಮಾಡಿ ಇದನ್ನು ಅವಕಾಶಗಳನ್ನು ಉತ್ತರ ಕರ್ನಾಟಕದಲ್ಲಿ ಏನಂದ್ರೆ ಇದನ್ನೊಂದು ಬೆಳವಣಿಗೆಯನ್ನು ತೊಗೊಂಡ್ಬರ್ಬೇಕಂತಂದು ಈ ಈ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಪರಶುರಾಮ್ ಮಾಂಗ್.
ನಮಸ್ಕಾರ, ನಾನು ಮಲ್ಲಪ್ಪ ಹಳೆಮಣಿ ಅಂತೇಳಿ ಕರ್ನಾಟಕ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಎರಡನೇ ವರ್ಷದ ವಿದ್ಯುನ್ಮಾನ ವಿಭಾಗದ ವಿದ್ಯಾರ್ಥಿ. ಇಂದು ರಾ ದೇಶಾದ್ಯಂತ ಇರುವ ಆಕಾಶವಾಣಿಯಲ್ಲಿ ಎರಡು ಸಾವಿರದ ಮೂರು ಸಾವಿರಕ್ಕಿಂತಲೂ ಅಧಿಕ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಈ ಒಂದು ಹುದ್ದೆಗಳನ್ನು ಆದಷ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಭರ್ತಿ ಮಾಡಬೇಕು. ಇನ್ನೊಂದು ವಿಷಾದನೀಯ ಸಂಗತಿ ಏನಂದರೆ, ಇಲ್ಲಿ ಇಂಜಿನಿಯರಿಂಗ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಿದ್ದಾರೆ. ಆದರೆ ಇಲ್ಲಿ ಪತ್ರಿಕೋದ್ಯಮಕ್ಕಂತೇಳಿ ಎರಡು ವರ್ಷ ನಾವು ಎರಡು ವರ್ಷಗಳನ್ನು ಬದಿಗಿಟ್ಟು ಓದುತ್ತಿದ್ದೇವೆ. ನಮ್ಮಂಥ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವರು ಸ್ಥಾನಗಳನ್ನು ಕೊಡ್ತಾ ಇಲ್ಲ. ಹೆಚ್ಚಾಗಿ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ತಿದ್ದಾರೆ. ಆದರೆ ಪತ್ರಿಕೋದ್ಯಮದಲ್ಲಿ ಕಲಿತು ಪತ್ರಿಕೋದ್ಯಮದಲ್ಲಿ ಪದವಿಯನ್ನು ಪಡೆದಿರುವಂಥ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ಅವರಲ್ಲಿ ಕೇಳ್ಕೊತೇನೆ. ಧನ್ಯವಾದಗಳು.